ನಾನು Madhu Srinivasa, R V P ಶಾಲೆಯಲ್ಲಿ ಈಗ ಶಿಕ್ಷಕ ಸಂಯೋಜನಾ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಎಂ ಎಸ್ ಪ್ರಯೋಗಾಲಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಉಪಕರಣಗಳನ್ನು ಪರಿಚಯ ಮಾಡ್ಕೊಳ್ತಾ ಹೋಗೋಣ. ಗಣಿತ ಮತ್ತು ವಿಜ್ಞಾನದ ಎರಡೂ ಉಪಕರಣಗಳು ಇಲ್ಲಿದೆ. ಮೊದಲನೇದಾಗಿ ಇದು ಬಹು ಉಪಯೋಗಿ ಫಲಕ. ನಾಲ್ಕು ಫಲಕಗಳಿದೆ. ಗಣಿತದ ಎಲ್ಲ ಪರಿಕಲ್ಪನೆಗಳನ್ನು ಇಲ್ಲಿ ವಿವರಿಸಬಹುದು. ಗಣಗಳ ಫಲಕ, ಗಣಗಳ ನಿಯಮಗಳನ್ನೆಲ್ಲ ಇಲ್ಲಿ ತೋರಿಸಬಹುದು. ಬ್ರಹ್ಮಗೋಪುರ, ಇದು ಮಾತೃಕೆಗಳ ಫಲಕ, ಬ್ರಹ್ಮಗೋಪುರದ ಇನ್ನೊಂದು ಮಾದರಿ. ಇದು ಸಮತಲಾಕೃತಿಗಳನ್ನು ತೋರಿಸುವಂತಹ ಮಾದರಿ. ಎಲ್ಲ ಥರದ ಸಮತಾ ಸಮತಲಾಕೃತಿಗಳನ್ನು ಇಲ್ಲಿ ಮಾಡಬಹುದು. ಇದು ಘನಗಳನ್ನು ನಿರೂಪಣೆ ಮಾಡುವಂತಹ ಸಾಧನ. ಇದಕ್ಕೆ ವಿದ್ಯುತ್ ಸಂಪರ್ಕವನ್ನು ಕೊಟ್ಟಾಗ ಸಿಲಿಂಡರ್, ಗೋಳ, ಶಂಕು, ಘನಗಳು ಇಲ್ಲಿ ಮೂಡುತ್ತೆ. ಇದು ಓರಿಗಾಮಿ ಘನಾಕೃತಿಗಳನ್ನು ಹೊಂದಿರುವಂತಹ ಮಾದರಿ. ಇದು ಟೆಲಿಸ್ಕೋಪ್, ಪ್ರತಿಫಲ ವಕ್ರೀಭವನ ಟೆಲಿಸ್ಕೋಪ್. ಇದು ಉಷ್ಣ ಸಂವಹನವನ್ನು ತೋರಿಸುವಂತಹ ಮಾದರಿ. ಇದು ತಂಪು ಮನೆ. ಉಷ್ಣ ಸಂವಹನ ರೀತಿಯಲ್ಲಿ ಮನೆಯನ್ನು ಕಟ್ಟಾಗ, ನಾವು ಕಟ್ಕೊಂಡಾಗ ಒಳಗಡೆ ತಂಪಾದಂತಹ ವಾತಾವರಣ ಇರುತ್ತೆ. ಇದಕ್ಕೆ ಎ ಸಿ ಅವಶ್ಯಕತೆ ಇರೋದಿಲ್ಲ. ಇದು ಹರ್ಬೇರಿಯಂ, ಔಷಧಿ ಸಸ್ಯಗಳ ಹರ್ಬೇರಿಯಂ ಅನ್ನು ನಾವು ಮಾಡಿದ್ದೀವಿ. ಸುಮಾರು ಐವತ್ತು ಸಸ್ಯಗಳ ಹರ್ಬೇರಿಯಂ ಇಲ್ಲಿದೆ. ಸಿಂಪಲ್ ಪೆಂಡುಲಮ್, ಸರಳ ಲೋಲಕ. ಇದು ಸರಣಿ ಜೋಡಣೆ. ಚಂದ್ರನ ಕಲೆಗಳು ಮತ್ತು ಗ್ರಹಣವನ್ನು ತೋರಿಸುವಂತಹ ಸಾಧನ. ವಾಟರ್ ವೋಲ್ಟಾಮೀಟರ್, ನೀರಿನ ವೋಲ್ಟಾಮೀಟರ್. ವಿದ್ಯುತ್ ಸಂಪರ್ಕವನ್ನು ಕೊಟ್ಟಾಗ ಜಲಜನಕ ಮತ್ತು ಆಮ್ಲಜನಕಗಳು ಬೇರೆ ಆಗೋದನ್ನು ನಾವು ಮಾಡಿ ತೋರಿಸುವಂಥದ್ದು. ಇದು ಜಡತ್ವವನ್ನು ತೋರಿಸುವಂತಹ ಮಾದರಿ. ಇದೊಂದು ವಿಶೇಷವಾಗಿರುವಂಥದ್ದು, ಮೇಲೇರಿ ಹೋಗುತ್ತದೆ ಏಕೆ? ವಸ್ತುಗಳು ಸಾಮಾನ್ಯವಾಗಿ ಮೇಲಿಂದ ಕೆಳಗಡೆ ಬರ್ತದೆ. ಆದರೆ ಈ ಮಾದರಿಯಲ್ಲಿ ನಮಗೆ ಕೆಳಗಿನಿಂದ ಮೇಲೆ ಹೋದಂತೆ, ತಗ್ಗಿನಿಂದ ಮೇಲಕ್ಕೆ ಹೋದಂತೆ ನಮಗೆ ತೋರುತ್ತದೆ. ಒಂದು ವಿಶಿಷ್ಟವಾದಂತಹ ಉಪಕರಣ. ಇದನ್ನು ಜೋಡಿಸಿ ನಾವು ಕೃತಕ ಉಪಗ್ರಹಗಳ ಚಲನೆಯನ್ನು ನಾವು ತೋರಿಸಬಹುದು. ಇವೆಲ್ಲವೂ ಉಬ್ಬು ಚಿತ್ರಗಳು. ಆಪ್ಟಿಕಲ್ ಬೆಂಚ್, ಇದರ ಸಹಾಯದಿಂದ ನಾವು ಪೀನ ಮಸೂರ, ನಿಮ್ನ ಮಸೂರವನ್ನು ತೆಗೆದುಕೊಂಡು ವಸ್ತುವಿನ ಪ್ರತಿಬಿಂಬವನ್ನು ಪರದೆಯ ಮೇಲೆ ಹೇಗೆ ಮೂಡಿಸೋದು, ಸಂಗಮ ಬಿಂದುವನ್ನು ಕಂಡುಹಿಡಿಯೋದು ಹೇಗೆ ಅಂತ ನಾವು ನೋಡಬಹುದು. ಇದು ನ್ಯೂಟನ್ನ ಬಣ್ಣದ ತಟ್ಟೆ. ಸೌರಶಕ್ತಿ ಸಾಧನಗಳನ್ನು ತೋರಿಸುವಂತಹ ಉಪಕರಣ ಇದು. ಇದರಿಂದ ಸೂರ್ಯನ ಪ್ರತಿಬಿಂಬವನ್ನು ಪಡೆದು ಬರೀ ಕಣ್ಣಿಗೆ ತೊಂದರೆ ಆಗದಂತೆ ಸೂರ್ಯಗ್ರಹಣವನ್ನು ಕೂಡ ನಾವಿಲ್ಲಿ ವೀಕ್ಷಣೆ ಮಾಡಬಹುದು. ನ್ಯೂಟನ್ನ ಚಲನೆಯ ನಿಯಮಗಳು. ಇದೊಂದು ಮ್ಯಾಜಿಕ್ ಟೇಬಲ್ ತರ, ಸರಿಯಾದ ಉತ್ತರ ಬಂದರೆ ಮಾತ್ರ ಬಲ್ಬ್ ಅಂಟ್ಕೊಳ್ಳುತ್ತೆ. ಇದು ಮತ್ತೊಂದು ಸುಂದರವಾದ ಮಾದರಿ. ಕಲಿಲಗಳು ಮತ್ತು ಬೆಳಕಿನ ವಕ್ರೀಭವನವನ್ನು ಬಹಳ ಸೂಕ್ತವಾಗಿ ತೋರಿಸಬಹುದಾದಂಥ ಒಂದು ಮಾದರಿ. ಇಲ್ಲೆಲ್ಲ ವಿಜ್ಞಾನಿಗಳ ಭಾವಚಿತ್ರಗಳು, ಉಬ್ಬು ಚಿತ್ರಗಳನ್ನು ಜೋಡಿಸಲಾಗಿದೆ. ಇನ್ನು ಕೆಲವು ಮಾದರಿಗಳು ಮುಂದಿನ ದಿನಗಳಲ್ಲಿ ಮಾಡೋರಿದ್ದೇವೆ. Thank you.